Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವಲ್ಲಿ ವ್ಯಾಕ್ಸಿನ್ನ ಅಂದರೆ ಲಸಿಕೆಯ ಪಾತ್ರ ಈ ಕುರಿತು ಶಿವಮೊಗ್ಗದ ಸೂಕ್ಷ್ಮಾಣುಜೀವಿಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ವೇದಾವತಿ ಬಿಐ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೇದಾವತಿ ಬಿಐ, ಸಹಾಯಕ ಪ್ರಾಧ್ಯಾಪಕರು, ಸೂಕ್ಷ್ಮಾಣುಜೀವಿಶಾಸ್ತ್ರ ವಿಭಾಗ, ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಶಿವಮೊಗ್ಗ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು ಇಂದು ವ್ಯಾಕ್ಸಿನ್ ಅಂದರೆ ಲಸಿಕೆ ಅಥವಾ ಚುಚ್ಚುಮದ್ದು ಇದರ ಬಗ್ಗೆ ಮಾಹಿತಿ ಕೊಡಲು ಇಲ್ಲಿದ್ದೇನೆ. ಮತ್ತು ವ್ಯಾಕ್ಸಿನ್ ಇವು ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವಲ್ಲಿ ಅವುಗಳ ಪಾತ್ರ ಇದರ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ಲಸಿಕೆಗಳ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ನಾನು ರೋಗಗಳು, ಡಿಸೀಸಸ್ ಅವುಗಳ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಡಿಸೀಸಸ್ ಅಂದರೆ ಎರಡು ರೀತಿಯಾಗಿ ನಾವು ವಿಂಗಡಣೆ ಮಾಡ್ತೀವಿ. ಒಂದು ಕಮ್ಯುನಿಕಬಲ್ ಡಿಸೀಸಸ್ ಮತ್ತು ನಾನ್ ಕಮ್ಯುನಿಕಬಲ್ ಡಿಸೀಸಸ್. ಕಮ್ಯುನಿಕಬಲ್ ಅಂದರೆ ಸಾಂಕ್ರಾಮಿಕ ರೋಗಗಳು, ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ರೋಗಗಳು. ಇನ್ನೊಂದು ಸಾಂಕ್ರಾಮಿಕವಲ್ಲದ ರೋಗಗಳು. ಈ ಸಾಂಕ್ರಾಮಿಕ ರೋಗಗಳು ಅಂತ ನಾವೇನು ಕರಿತೀವಿ, ಅವುಗಳು ಒಬ್ಬರಿಂದ ಒಬ್ಬರಿಗೆ ಕಲುಷಿತ ಆಹಾರ, ಕಲುಷಿತ ನೀರು, ಕಲುಷಿತ ಗಾಳಿ ಅಥವಾ ಕೆಲವೊಂದು ಕೀಟಗಳು, ಮಸ್ಕಿಟೋಸು, ಆ ಥರ ಬೈಟಿಂದನೂ ಸಹ ಈ ರೋಗಗಳು ಹರಡುತ್ತವೆ. ಈ ರೋಗಗಳನ್ನು ತಡೆಗಟ್ಟುವಲ್ಲಿ ನಾನು ಇವತ್ತು ಹೇಳ್ತಕ್ಕಂಥ ಟಾಪಿಕ್ that is vaccine. ನಾನೇನು ಹೇಳಿದೆ, ಚುಚ್ಚುಮದ್ದು, ಅದು ತುಂಬ ಒಂದು ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸುತ್ತದೆ. ಸೊ ವ್ಯಾಕ್ಸಿನ್ ಬಗ್ಗೆ ಹಿಸ್ಟ್ರಿ ಹೇಳೋದಾದ್ರೆ 1998ರಲ್ಲಿ ವಿಜ್ಞಾನಿ ಎಡ್ವರ್ಡ್ ಜೆನ್ನರ್ ಅನ್ನೋರೊಬ್ರು ಸ್ಮಾಲ್ ಪಾಕ್ಸ್ ಸಿಡುಬು ರೋಗದ ವಿರುದ್ಧ ಇದನ್ನ ಕಂಡು ಹಿಡಿದು ಪ್ರಯೋಗ ಮಾಡಿದರು. ಹಾಗೆ ದಿನ ಕಳೆದಂತೆ ನಂತರ ಲೂಯಿಸ್ ಪಾಶ್ಚರ್ ಅವರು ವಿಜ್ಞಾನಿ 1881ರಲ್ಲಿ ಅವರು ಅಂತ್ರಾಕ್ಸ್ ವಿರುದ್ಧ ಈ ವ್ಯಾಕ್ಸಿನ್ಗಳನ್ನ ಪ್ರಯೋಗ ಮಾಡೋ ನಿಟ್ಟಿನಲ್ಲಿ ಸಾಗಿದ್ರು. ಇದೇ ರೀತಿ ದಿನೇ ದಿನೇ ಅಲ್ಲಿಂದ ಇಲ್ಲಿವರೆಗೆ ಹಲವಾರು ವ್ಯಾಕ್ಸಿನ್ಗಳನ್ನ ವಿಜ್ಞಾನಿಗಳು ಕಂಡುಹಿಡಿದು ಹಲವಾರು ರೋಗಗಳನ್ನ ತಡೆಗಟ್ಟುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಈಗ ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ನಾವು ಸಿಡುಬನ್ನ ಅಂದ್ರೆ ಸ್ಮಾಲ್ ಪಾಕ್ಸ್ ಅನ್ನ ಕಂಪ್ಲೀಟ್ ಆಗಿ ಭೂಮಿಯಿಂದ ಅದನ್ನ ನಿರ್ಮೂಲನೆ ಮಾಡಿದೀವಿ ವ್ಯಾಕ್ಸಿನ್ಗಳಿಂದಾಗಿ. ಮತ್ತು ನೆಕ್ಸ್ಟು ಈಗ ಪೋಲಿಯೋ ಅಂತಕ್ಕಂಥ ಒಂದು ವೈರಸ್, ಆ ಡಿಸೀಸ್ ಅದು ಕೂಡ ನಿರ್ಮೂಲನೆ ಅಂಚಿನಲ್ಲಿ ನಾವಿದ್ದೀವಿ. ಅದಲ್ಲದೇನೂ ಕೂಡ ಇನ್ನೂ ಕೆಲವು ಮಾರಕ ರೋಗಗಳಾದ ದಡಾರ ಮತ್ತು ಧನುರ್ವಾಯು ಅಥವಾ ಟೈಫಾಯ್ಡು ಅಥವಾ ಟ್ಯೂಬರ್ಕ್ಯುಲೋಸಿಸು, ಈ ಥರ ಕೆಲವೊಂದು ರೋಗಗಳನ್ನು ಸಹ ಪರಿಣಾಮಕಾರಿಯಾಗಿ ಅವುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹರಡದಂತೆ ಪ್ರಿವೆಂಟ್ ಮಾಡಲು ಈ ವ್ಯಾಕ್ಸಿನ್ಗಳು ನಮಗೆ ತುಂಬ ಅನುಕೂಲತೆಯಾಗಿ ಕಂಡುಬಂದಿವೆ. ಏನಿದು ವ್ಯಾಕ್ಸಿನ್ ಅಂತ ಹೇಳ್ತಾರೆ ಅಥವಾ ಚುಚ್ಚುಮದ್ದು ಅಂತ ಹೇಳ್ತಾರೆ, ಏನಪ್ಪ ಇದು, ಯಾವ ರೀತಿ ಇದು ತಯಾರಾಗಲ್ಪಡುತ್ತದೆ, ಇದು ಹೇಗೆ ಕೆಲಸ ಮಾಡುತ್ತದೆ ಅಂತಕ್ಕಂಥದ್ದು ಕೆಲವೊಂದು ಜನರಲ್ಲಿ ಮಾಹಿತಿ ಕೊರತೆ ಇರುತ್ತೆ ಮತ್ತು ಅದೇನು ಅಂತ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ಲಸಿಕೆ ಅಂತ ಅಂದ್ರೆ ಇದೊಂದು ದ್ರವ ಪದಾರ್ಥ, ಒಂದು ಲಿಕ್ವಿಡ್ ಸಸ್ಪೆನ್ಷನ್ನು. ಅದರಲ್ಲಿ ಏನಿರುತ್ತೆ ಅಂದರೆ, ನಮಗೆ ಯಾವ ರೋಗದ ವಿರುದ್ಧ ನಾವು ಲಸಿಕೆಯನ್ನ ತಯಾರು ಮಾಡಬೇಕು ಅಂತೀವೋ ಆ ರೋಗಾಣುಗಳನ್ನೇ ತೆಗೆದುಕೊಂಡು, ಇದರದು ವೈರಸ್ ಆಗಲಿ, ಈಗ ಪೋಲಿಯೋ ವೈರಸ್ ವಿರುದ್ಧ ನಾವು ವ್ಯಾಕ್ಸಿನ್ ತಯಾರು ಮಾಡ್ತಾ ಇದ್ದೀವಿ ಅಂದ್ರೆ ಪೋಲಿಯೋ ವೈರಸ್ಗಳನ್ನೇ ತೆಗೆದುಕೊಂಡು ಪೂರ್ತಿಯಾಗಿ ವೈರಸ್ಗಳೇ ತೆಗೆದುಕೊಳ್ತೀವಿ ಅಥವಾ ಅದರ ಕೆಲವು ಕಾಂಪೋನೆಂಟ್ಸ್ನ ರೋಗಾಣುಗಳನ್ನು ತೆಗೆದುಕೊಂಡು ಆ ಕಣಗಳನ್ನ ನಿಷ್ಕ್ರಿಯಗೊಳಿಸಲಾಗುತ್ತದೆ. ಹೇಗೆ ನಿಷ್ಕ್ರಿಯಗೊಳಿಸಲಾಗುತ್ತದೆ ಅಂದ್ರೆ, ಅದು ನಮ್ಮ ದೇಹಕ್ಕೆ ತೆಗೆದುಕೊಂಡಾಗ ರೋಗವನ್ನ ಉಂಟು ಮಾಡಬಾರ್ದು. ಅದೇನು ಮಾಡಬೇಕು ಅಂತ ಅಂದ್ರೆ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಮುಂದೆ ರೋಗಾಣುವಿನಿಂದ ಹೋರಾಡುವಂತಹ ಒಂದು ಪ್ರತಿರಕ್ಷಾ ಕಾಯಗಳು, ಅವಕ್ಕೆ ನಾವೇನಂತ ಹೇಳ್ತೀವಿ ಅಂತ ಅಂದ್ರೆ ಆಂಟಿಬಾಡೀಸ್ ಅಂತ ಕರಿತೀವಿ. ಅವುಗಳನ್ನ ಉತ್ಪತ್ತಿ ಮಾಡಲು ಉತ್ತೇಜಿಸುವುದು, ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನ ಇದು ಉತ್ತೇಜಿಸುವ ತರ ನಾವು ಒಂದು ವ್ಯಾಕ್ಸಿನ್ ಅನ್ನ ತಯಾರಿಸ್ತೀವಿ. ಈ ತಯಾರಾದಂತಹ ವ್ಯಾಕ್ಸಿನ್ ಏನು ಇರುತ್ತಲ್ಲ, ಅದನ್ನ ನಾವು ನೆಕ್ಸ್ಟ್ ಕೆಲವೊಂದು ಪ್ರಯೋಗಗಳಿಗೆ ಒಳಪಡಿಸ್ತೀವಿ ಮತ್ತು ಅದರ ಸೇಫ್ಟಿ ಪ್ರೋಟೋಕಾಲ್ಸ್ ಎಲ್ಲ ನೋಡಿ ಎಲ್ಲ ಟ್ರಯಲ್ಸ್ ಆದ್ಮೇಲೆನೆ ಅದನ್ನ ನಾವು ವ್ಯಾಕ್ಸಿನ್ ಶೆಡ್ಯೂಲ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತದೆ. ಸೊ ಅದರಿಂದ ಸೇಫ್ಟಿಯನ್ನ ಮೇಂಟೈನ್ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಈ ಒಂದು ವ್ಯಾಕ್ಸಿನ್ ಅನ್ನ ನಾವು ತೆಗೆದುಕೊಂಡಾಗ ಮುಂದೆ ಏನಾಗುತ್ತೆ ದೇಹದಲ್ಲಿ ಅಂತ ನೋಡೋಣ. ಈಗ ವ್ಯಾಕ್ಸಿನ್ ತಗೊಳ್ಕೊಳ್ತೀವಿ ನಾವು, ತೆಗೆದುಕೊಂಡಾಗ ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನ ಇದು ಆಕ್ಟಿವೇಟ್ ಮಾಡುತ್ತೆ. ಆಕ್ಟಿವೇಟ್ ಮಾಡಿದಾಗ ನಮ್ಮ ಇಮ್ಯೂನ್ ಸಿಸ್ಟಮ್ ಅಲ್ಲಿ ಬಿ ಲಿಂಫೋಸೈಟ್ಸ್ ಅಂತಕ್ಕಂತಹ ಕಣಗಳು ಪ್ರತಿಕಾಯಗಳನ್ನ, ಆಂಟಿಬಾಡಿಗಳನ್ನ ಹೆಚ್ಚಿಗೆಯಾಗಿ ಉತ್ಪತ್ತಿ ಮಾಡುತ್ತವೆ. ನಮ್ಮ ದೇಹದಲ್ಲಿ ಆಂಟಿಬಾಡಿಗಳು ತಯಾರಾಗಿ ಇವು ಮುಂದೆ ಅದೇ ರೋಗದ ವಿರುದ್ಧ ಹೋರಾಡಲು ಸಿದ್ಧವಾಗಿ ಇರ್ತವೆ. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ, ಭವಿಷ್ಯದಲ್ಲಿ ಆ ಒಂದು ಸೂಕ್ಷ್ಮಾಣುಜೀವಿಗಳು ನಿಮ್ಮ ದೇಹಕ್ಕೆ ಏನಾದರೂ ಎಂಟ್ರಿ ಆಯ್ತು ಅಂತ ಅನ್ಕೊಳ್ಳಿ, ಆ ಸೂಕ್ಷ್ಮಾಣುಜೀವಿಗಳಿಂದ ನೀವು ರೋಗಕ್ಕೆ ಗುರಿಯಾದಾಗ ನಿಮ್ಮ ದೇಹದಲ್ಲಿ ಆಲ್ರೆಡಿ ವ್ಯಾಕ್ಸಿನ್ ಇಂದ ಇರ್ತಕ್ಕಂಥ ಆಂಟಿಬಾಡಿಗಳು ಆ ಒಂದು ರೋಗದಿಂದ ನಿಮಗೆ ಪ್ರೊಟೆಕ್ಷನ್ ಅನ್ನ ಒದಗಿಸ್ತವೆ. ಸೊ ಇದೇನಪ್ಪಾ ಅಂತಂದ್ರೆ, ನೀವು ರೋಗ ಬರೋಕ್ಕಿಂತ ಮುಂಚೆನೆ ನೀವು ಪ್ರಿಪೇರ್ ಆಗಿದ್ದೀರಾ ಅದರ ಒಂದು ಹೋರಾಟದಲ್ಲಿ ಅಂತಕ್ಕಂಥದ್ದು. ಈ ರೀತಿಯಾಗಿ ವ್ಯಾಕ್ಸಿನ್ ನಮ್ಮ ದೇಹದಲ್ಲಿ ಒಂದು ಕಾರ್ಯನಿರ್ವಹಿಸುತ್ತದೆ. ನೆಕ್ಸ್ಟು ನಾವು ಈ ವ್ಯಾಕ್ಸಿನ್ ಅನ್ನ ಯಾವಾಗ ತೆಗೆದುಕೊಳ್ಬೇಕು ಅಂತದ್ದು, ಮತ್ತೆ ಎಲ್ಲಿ ವ್ಯಾಕ್ಸಿನ್ಗಳು ಸಿಗುತ್ತೆ ಅಂತಕ್ಕಂಥದ್ದು, ವ್ಯಾಕ್ಸಿನ್ಗಳನ್ನ ಕೊಡೋದು ಹೇಗೆ ಅಂತಕ್ಕಂಥದ್ದು ಅದ್ರ ಬಗ್ಗೆ ನೋಡೋಣ.
ಈ ವ್ಯಾಕ್ಸಿನ್ ನಾವೇನು ತಯಾರು ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಒಂದು ನೀಡುವ ಪ್ರಕ್ರಿಯೆಗೆ ವ್ಯಾಕ್ಸಿನೇಷನ್ ಅಂತ ಹೇಳಿ ಕರಿತೀವಿ. ಸೊ ಈ ವ್ಯಾಕ್ಸಿನೇಷನ್ ಅನ್ನ ತಗೊಳ್ಳೋದ್ರಿಂದ ನಾವು, ನಮ್ಮ ಕುಟುಂಬ ಮತ್ತು ನಮ್ಮ ಆತ್ಮೀಯರು ಹಾಗೂ ನಮ್ಮ ಸಮಾಜ ಕೂಡ ಕೆಲವೊಂದು ಸೋಂಕಿನಿಂದ ರಕ್ಷಣೆ ಪಡೆಯಲು ಇವು ಸಹಕಾರಿಯಾಗಿವೆ. ಪೋಷಕರಲ್ಲಿ ಒಂದು ಕ್ವಶನ್ಸ್ ಯಾವಾಗ್ಲೂ ಇರುತ್ತೆ, ಇದನ್ನ ತಗೊಂಡಾಗ ಮಕ್ಕಳಲ್ಲಿ ತಕ್ಷಣಕ್ಕೆ ಏನಾದ್ರೂ ಉಂಟಾಗ್ಬೋದಾ ಅಥವಾ ಲೇಟ್ ಆಗಿ ಏನಾದ್ರೂ ಕಾಂಪ್ಲಿಕೇಶನ್ಸ್ ಆಗ್ಬೋದಾ ಅಂತ ಹೇಳಿ. ಅದೇ ನಾ ಮುಂಚೆ ಹೇಳ್ದಂಗೆ ಯಾವಾಗ್ಲೂ ಅಲ್ಲಿ ಸೇಫ್ಟಿನ ನೋಡ್ಕೊಂಡೆ ವ್ಯಾಕ್ಸಿನ್ಗಳನ್ನ ತಯಾರು ಮಾಡಲಾಗಿರುತ್ತದೆ. ಯೂಶ್ವಲಿ ಇಲ್ಲಿ ಏನಪ್ಪಾ ಅಂದ್ರೆ ವ್ಯಾಕ್ಸಿನ್ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್ ಅಂತ ಒಂದು ಗೌರ್ಮೆಂಟ್ ವ್ಯಾಕ್ಸಿನ್ ಪ್ರೋಟೋಕಾಲ್ ಇದೆ. ಇನ್ನೊಂದು IAP, that is Indian Academy of Paediatrics, ಅವರು ಸಹ ಒಂದು ಪ್ರೈವೇಟ್ ವ್ಯಾಕ್ಸಿನ್ಸ್ ಅಂತ ನಾವೇನ್ ಕರಿತೀವಿ, ಅಲ್ಲೂ ಕೂಡ ಕೆಲವೊಂದು ವ್ಯಾಕ್ಸಿನ್ ಎಲ್ಲಿ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್ ಅಲ್ಲಿ ಹೆಚ್ಚಿನ ವ್ಯಾಕ್ಸಿನ್ಗಳು ಬೇಕಾದ್ರೆ ನೀವು IAP vaccine ಪ್ರೋಟೋಕಾಲ್ನ ಸೇರಿಸ್ಕೊಂಡು ಕೂಡ ತಗೋಬಹುದು. ಈಗ ನಾನು ಪ್ರಥಮವಾಗಿ ಯಾವ್ಯಾವ ವ್ಯಾಕ್ಸಿನ್ಗಳನ್ನ ಮಕ್ಕಳಲ್ಲಿ ತಗೋಬೇಕು, ಕಡ್ಡಾಯವಾಗಿ ತಗೋಬೇಕು ಅನ್ನೋದನ್ನ ಹೇಳ್ತೀನಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ವ್ಯಾಕ್ಸಿನ್ ಅಂತ ಬಂದಾಗ ಅಥವಾ ಚುಚ್ಚುಮದ್ದು ಅಂತ ಬಂದಾಗ ಮಕ್ಕಳಲ್ಲಿ ಮಾತ್ರ ತಗೊಳ್ಳೋದು ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಅದು ತಪ್ಪು. ಮಕ್ಕಳಲ್ಲಿ ಮಾತ್ರವಲ್ಲದೆ ಪ್ರೆಗ್ನೆಂಟ್ ವುಮೆನ್ ಅಲ್ಲಿ ಮತ್ತೆ ವಯಸ್ಕರಲ್ಲೂ ಕೆಲವೊಂದು ವ್ಯಾಕ್ಸಿನ್ಗಳನ್ನ ತಗೋಬೇಕಾಗುತ್ತೆ. ಅದು ತುಂಬಾ ಇಂಪಾರ್ಟೆಂಟ್. ಫಸ್ಟು ಮಕ್ಕಳಲ್ಲಿ, ಅದರಲ್ಲೂ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್ ಅಲ್ಲಿ ಗೌರ್ಮೆಂಟ್ ಹೆಲ್ತ್ ಕೇರ್ ಸೆಟಪ್ ಅಲ್ಲಿ ಫ್ರೀ ಆಗಿ ಸಿಗುತ್ತೆ. ಮತ್ತೆ ಅದಕ್ಕೆ ಸೂಪರ್ವಿಷನ್ ಕೂಡ ಇರುತ್ತೆ. ನೀವು ಯಾವುದೇ ಹೆದರಿಕೆ ಭಯ ಇಲ್ಲದೆ ಈ ವ್ಯಾಕ್ಸಿನ್ಗಳನ್ನ ತಗೋಬೇಕು, ಮಕ್ಕಳಿಗೆ ಕೊಡಿಸ್ಬೇಕು ಅಂತ ನಾನು ಇಲ್ಲಿ ಹೇಳ್ತೀನಿ. ಫಸ್ಟು ಮಗು ಹುಟ್ಟಿದಾಗ ಬರ್ತಲ್ಲಿ ನಾವು 3 ವ್ಯಾಕ್ಸಿನ್ಗಳನ್ನ ನ್ಯಾಷನಲ್ ಇಮ್ಯುನೈಸೇಷನ್ ಅಲ್ಲಿ ಇದೆ. ಅದು ಒಂದು ಬಾಲಕ್ಷಯನ ಕಂಟ್ರೋಲ್ ಮಾಡಕ್ಕೆ, ಕ್ಷಯರೋಗ ಕಂಟ್ರೋಲ್ ಮಾಡಕ್ಕೆ BCG vaccine ಇದೆ. ನೆಕ್ಸ್ಟ್ ಪೋಲಿಯೋ, ಇದು ಒಂದು ಮಾರಣಾಂತಿಕ ಕಾಯಿಲೆ, ಡಿಸೆಬಿಲಿಟೀಸ್ ಎಲ್ಲ ಆಗ್ಬೋದು ಮಗು ಪೋಲಿಯೋ ಇಂದ ಅಫೆಕ್ಟ್ ಆದ್ರೆ. ಹಾಗಾಗಿ ಓರಲ್ ಪೋಲಿಯೋ ವ್ಯಾಕ್ಸಿನ್ ಒಂದು 0 ಡೋಸ್ ತಗೊಳ್ತೀವಿ. ನೆಕ್ಸ್ಟ್ ಹೆಪಟೈಟಿಸ್ ಬಿ ಬರ್ತ್ ಡೋಸ್ ನ ಇಲ್ಲಿ ಕೊಡಲಾಗುತ್ತದೆ. 3 BCG, OPV, oral polio vaccine ಮತ್ತು ಹೆಪಟೈಟಿಸ್ ಬಿ ಬರ್ತ್ ಡೋಸ್. ನಂತರ ಮಗು 6 ವಾರ ಆದಾಗ oral polio vaccine first dose ಕೊಡ್ತೀವಿ. ನೆಕ್ಸ್ಟು ಪೆಂಟಾವೆಲೆಂಟ್ ಅಂತಕ್ಕಂಥ ಒಂದು ವ್ಯಾಕ್ಸಿನ್ ಬರುತ್ತೆ, ಅದ್ರದ್ದು ಸಹ ಫಸ್ಟ್ ಡೋಸ್. ಪೆಂಟಾವೆಲೆಂಟ್ ಅಂದ್ರೆ ನಾವು ಒಂದೊಂದೇ ಇಂಜೆಕ್ಷನ್ ಒಂದೊಂದೇ ಇಂಜೆಕ್ಷನ್ ಮಗುವಿಗೆ ಕೊಡ್ತಾ ಹೋದ್ರೆ ಅದು ಮಗುವಿಗೆ ನೋವು ಉಂಟಾಗುತ್ತದೆ. ಈವನ್ ಮಗುನ ಹ್ಯಾಂಡಲ್ ಮಾಡ್ತಿರೋರಿಗೂ ಸಹ, ಕೇರ್ ಟೇಕರ್ ಅವರಿಗೂ ಸಹ ಕಷ್ಟ ಅನ್ಸುತ್ತೆ. ಅದಕ್ಕೆ 5 ರೋಗಗಳ ವಿರುದ್ಧ ಒಂದೇ ವ್ಯಾಕ್ಸಿನ್ ಅನ್ನ ತಯಾರಿಸಲಾಗಿದೆ, ಅದು ಪೆಂಟಾವೆಲೆಂಟ್ ವ್ಯಾಕ್ಸಿನ್ ಅಂತ ಕರಿತೀವಿ. ಅದರಲ್ಲಿ ಯಾವ್ಯಾವ ರೋಗಗಳ ವಿರುದ್ಧ ರಕ್ಷಣೆ ಸಿಗುತ್ತದೆ ಅಂದ್ರೆ ಡಿಫ್ತೀರಿಯಾ ಅಂದ್ರೆ ಗಂಟಲು ಮಾರಿ, ನೆಕ್ಸ್ಟ್ ಪರ್ಟ್ಯೂಸಿಸ್ ಅಂದ್ರೆ ನಾಯಿ ಕೆಮ್ಮು, ನೆಕ್ಸ್ಟ್ ಟೆಟನಸ್ ಧನುರ್ವಾಯು ಅಂತ ಹೇಳಿ ಕರಿತೀವಿ, ಮತ್ತು ಹೆಪಟೈಟಿಸ್ ಬಿ ಆ ವ್ಯಾಕ್ಸಿನ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ, ಒಂದು ವೈರಲ್ ಡಿಸೀಸ್ ಕಂಟ್ರೋಲ್ ಮಾಡೋಕ್ಕೆ. Next Haemophilus influenza type B, ಇದು ಒಂದು ಬ್ಯಾಕ್ಟೀರಿಯಲ್ ಡಿಸೀಸು. ಇದು ಏನ್ ಮಾಡುತ್ತೆ ಅಂದ್ರೆ ಮಕ್ಕಳಲ್ಲಿ ನ್ಯೂಮೋನಿಯಾ, ಸೆಪ್ಸಿಸು ಮತ್ತೆ ಮೆದುಳು ಜ್ವರ ಇದನ್ನೆಲ್ಲ ಉಂಟು ಮಾಡುತ್ತದೆ. ಸೊ ಈ ಎಲ್ಲಾ ರೋಗಗಳನ್ನ ತಡೆಗಟ್ಟಲು ಎಂದು ಪೆಂಟಾವಿಲೆಂಟ್ ಫಸ್ಟ್ ಡೋಸೇಜ್ ಅನ್ನ ಇಲ್ಲಿ ಕೊಡಲಾಗುತ್ತದೆ 6ನೇ ವಾರದಲ್ಲಿ. ಯೂಶ್ವಲಿ 1 ವರ್ಷದ ಒಳಗಿನ ಮಕ್ಕಳಲ್ಲಿ ಆಗುವಂತಹ ಸಾವುಗಳಲ್ಲಿ ಈ ಒಂದು ನ್ಯುಮೋನಿಯಾ ಮತ್ತು ವಾಂತಿ ಭೇದಿ, ಶ್ವಾಸಕೋಶದ ತೊಂದರೆಗಳು ಮತ್ತು ವಾಂತಿ ಭೇದಿ ತುಂಬಾ ಕಾಮನ್ ಆಗಿ ಕಂಡುಬರುತ್ತವೆ. ಸೊ ಅವುಗಳನ್ನ ತಡೆಗಟ್ಟಲೆಂದು ನಾವು ಪೆಂಟಾವೆಲೆಂಟು ಮತ್ತೆ ರೋಟಾ ವೈರಸ್ ವ್ಯಾಕ್ಸಿನ್, ಅಂದ್ರೆ ವಾಂತಿ ಭೇದಿ ಕಾಸ್ ಮಾಡ್ತಕ್ಕಂಥ ವೈರಸ್ಗಳನ್ನ ಕಂಟ್ರೋಲ್ ಮಾಡಲು ನಾವು ರೋಟಾ ವೈರಸ್ ವ್ಯಾಕ್ಸಿನ್ ಕೊಡ್ತೀವಿ. ನೆಕ್ಸ್ಟ್ ಇನ್ಆಕ್ಟಿವೇಟೆಡ್ ಪೋಲಿಯೋ ವ್ಯಾಕ್ಸಿನ್, ಅಂದ್ರೆ injectable polio vaccine first dose ಕೊಡ್ತೀವಿ ಈ ಒಂದು ಹಂತದಲ್ಲಿ. ನೆಕ್ಸ್ಟ್ 10ನೇ ವಾರಕ್ಕೆ ನಾವೇನ್ ಮಾಡ್ತೀವಿ ಅಂತ ಅಂದ್ರೆ OPV second dose ಕೊಡ್ತೀವಿ, ಅಂದ್ರೆ ಓರಲ್ ಪೋಲಿಯೋ ವ್ಯಾಕ್ಸಿನ್ ಸೆಕೆಂಡ್ ಡೋಸೇಜ್ ಕೊಡ್ತೀವಿ. 5 ರೋಗಗಳ ವಿರುದ್ಧ ರಕ್ಷಣೆ ಕೊಡ್ತಕ್ಕಂಥ ಪೆಂಟಾವೆಲೆಂಟ್ ನ ಸೆಕೆಂಡ್ ಡೋಸ್ ಕೊಡ್ತೀವಿ. ಮತ್ತು ರೋಟಾ ವೈರಸ್ದು ಇಲ್ಲೂ ಕೂಡ that is RVV ಅಂತ ಏನ್ ಕರಿತೀವಿ, ಅದನ್ನ ಸೆಕೆಂಡ್ ಡೋಸ್ ಇಲ್ಲಿ ಕೊಡ್ತೀವಿ. ನೆಕ್ಸ್ಟ್ ಮಗು 14 ವಾರ ಆಗುತ್ತೆ. 14 ವಾರದಲ್ಲಿ ನಾವು ಏನ್ ಕೊಡ್ತೀವಿ ಅಂದ್ರೆ ಈ OPV oral polio ವಿರುದ್ಧ ಥರ್ಡ್ ಡೋಸೇಜ್ ಕೊಡ್ತೀವಿ, ಪೆಂಟಾವಲೆಂಟ್ ಥರ್ಡ್ ಡೋಸೇಜ್ ಕೊಡ್ತೀವಿ, ಮತ್ತೆ inactivated polio virus second dose ಕೊಡ್ತೀವಿ, ರೋಟಾ ವೈರಸ್ ವ್ಯಾಕ್ಸಿನ್ದು ಥರ್ಡ್ ಡೋಸ್ ಕೊಡ್ತೀವಿ. ಸೊ ಇಷ್ಟು ವ್ಯಾಕ್ಸಿನ್ಗಳು 14 ವೀಕಲ್ಲಿ ಮಗುಗೆ ಕೊಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟು ಇನ್ನೊಂದು ಏನು ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ ಅಂತ ಅಂದರೆ ನ್ಯೂಮೋಕೋಕಲ್ ಕಾಂಜುಗೇಟ್ ವ್ಯಾಕ್ಸಿನ್ ಅಂತ ಒಂದು ನ್ಯೂಮೋಕೋಕೈ ರೋಗಾಣುವಿಂದ ಹರಡ್ತಕ್ಕಂಥ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನ ತಡೆಗಟ್ಟಕ್ಕೆ ಒಂದು ವ್ಯಾಕ್ಸಿನ್ ಇದೆ. ಅದನ್ನು ನಾವು ಕೆಲವೊಂದು ಸ್ಟೇಟ್ಗಳಲ್ಲಿ ಮಾತ್ರ, ಡಿಸ್ಟಿಕ್ಗಳಲ್ಲಿ ಮಾತ್ರ ಅದನ್ನು ಈ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲಲ್ಲಿ ನಾವು ಅದನ್ನು ಕೊಡ್ತಿದ್ದೀವಿ. 6 ವೀಕು ಮತ್ತು 14th ವೀಕಲ್ಲಿ first dose and second dose. Next ಮಗು 9 ತಿಂಗಳಿಗೆ ಬರುತ್ತೆ. ಆ 9 ತಿಂಗಳಿಗೆ ಬಂದಾಗ 9ರಿಂದ 12 ತಿಂಗಳಲ್ಲಿ ನಾವು ವಿಟಮಿನ್ ಎ ಕೊಡ್ತೀವಿ ಮತ್ತು ಮೀಸಲ್ಸ್ ಆ್ಯಂಡ್ ರುಬೆಲ್ಲಾ ಅಂದರೆ ದಡಾರ ಮತ್ತು ಜರ್ಮನ್ ದಡಾರ ಅಂತ ಕರಿತೀವಿ. ಅದು ವೈರಸ್ಗಳಿಂದ ಹರಡುವಂತಹ ರೋಗಗಳು. ಅವುಗಳಿಂದ ರಕ್ಷಣೆಯನ್ನು ಪಡೆಯಲು ಮೀಸಲ್ಸ್ ಮತ್ತು ರುಬೆಲ್ಲಾ MR first dose ಅನ್ನ ನಾವಿಲ್ಲಿ 9ರಿಂದ 12 ತಿಂಗಳಲ್ಲಿ ಕೊಡ್ತೀವಿ. ಈ ಮೀಸಲ್ಸ್ ಮತ್ತು ರುಬೆಲ್ಲಾದ ಎರಡನೇ ಡೋಸೇಜ್ ಅನ್ನ ನಾವು ಮಗು 16 ತಿಂಗಳಿಂದ ಹಿಡಿದು 24 ತಿಂಗಳೊಳಗೆ ಎರಡನೇ ಡೋಸೇಜ್ ಅನ್ನ ನಾವಿಲ್ಲಿ ಕೊಡ್ತೀವಿ. ಅದ್ರ ಜೊತೆಗೆ 16 ಮತ್ತು 24 ತಿಂಗಳಲ್ಲಿ ಡಿಫ್ತೀರಿಯಾ, ಪರ್ಟ್ಯೂಸಿಸ್, ಟೆಟನಸ್ DPT ಅದರದ್ದು ಒಂದು ಡೋಸೇಜನ್ನು ಇಲ್ಲಿ ಕೊಡ್ತೀವಿ ಆ ರೋಗಗಳನ್ನು ತಡೆಗಟ್ಟಲು. ಮತ್ತು OPV booster ಡೋಸನ್ನು, OPV ಅಂದರೆ ಓರಲ್ ಪೋಲಿಯೋದ ಬೂಸ್ಟರ್ ಡೋಸನ್ನು ಇಲ್ಲಿ ಕೊಡ್ತೀವಿ. ಏನಿದು ಬೂಸ್ಟರ್ ಡೋಸ್ ಅಂತ ಬರುತ್ತೆ ಅಥವಾ ಮತ್ತೆ ಮತ್ತೆ ಡೋಸೇಜ್ಗಳನ್ನ ಕೊಡ್ತೀವಿ, ಯಾಕೆ ಕೊಡ್ತೀವಿ ಅಂತ ಅಂದರೆ ನಾವೀಗ ಮುಂಚೆ ನಾನು ಹೇಳಿದೆ, ವ್ಯಾಕ್ಸಿನ್ಗಳನ್ನ ಫಸ್ಟ್ ಟೈಮ್ ಕೊಟ್ಟಾಗ ನಮ್ಮ ದೇಹದಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಸೊ ನಾವು ಒಂದ್ಸರಿ ವ್ಯಾಕ್ಸಿನ್ ಕೊಟ್ಟಾಗ ಒಂದಿಷ್ಟು ಪ್ರಮಾಣದ ಪ್ರತಿಕಾಯಗಳು ಡೆವಲಪ್ ಆಗಿರುತ್ತೆ. ಸೊ ನಾವು ಮತ್ತೆ second dosage, third dosage, booster dosage ಕೊಡೋದ್ರಿಂದ ಆಂಟಿಬಾಡಿ ಲೆವೆಲ್ಲು ಒಂದು ಸಫಿಷಿಯಂಟ್ ಲೆವೆಲ್ಗೆ ಬಂದು ರೀಚ್ ಆಗುತ್ತೆ. ಸೊ that ನಮಗೆ ನ್ಯಾಚುರಲ್ ಇನ್ಫೆಕ್ಷನ್ ಆದಾಗ ಅಷ್ಟು ಸಫಿಷಿಯಂಟ್ ಆಂಟಿಬಾಡಿ ಲೆವೆಲ್ ಇದ್ದರೆ ನಾವು ಪೂರ್ತಿಯಾಗಿ ಸಮರ್ಪಕವಾಗಿ ಆ ರೋಗಗಳ ವಿರುದ್ಧ ನಾವು ಹೋರಾಟವನ್ನು ನಡೆಸ್ಬೋದು ಅಂತಕ್ಕಂಥದ್ದು ಇಲ್ಲಿ ನಾವು ನೆನಪಿಸ್ಕೊಳ್ಳೋದು. ಈಗ ಮಗು 5 ವರ್ಷ ತಲುಪಿದೆ. ಈಗ 5 ವರ್ಷ ತಲುಪಿದಾಗ ನಾವೇನು ಮಾಡ್ತೀವಿ ಅಂದರೆ DPT booster second dose, that is diphtheria, pertussis, tetanus ವಿರುದ್ಧ ಹೋರಾಡಲು. ನೆಕ್ಸ್ಟು ಮಗು 10 ವರ್ಷಗಳನ್ನ ತಲುಪಿದಾಗ ನಾವು ಟೆಟನಸ್ ಮತ್ತು ಅಡಲ್ಟ್ ಡಿಫ್ತೀರಿಯಾ ಈ ವ್ಯಾಕ್ಸಿನ್ಗಳನ್ನು ಕೊಡ್ತೀವಿ. ಅಗೇನ್ ಟೆಟನಸ್ ಅಂತ ಅಂದರೆ ಧನುರ್ವಾಯು, ಡಿಫ್ತೀರಿಯಾ ಅಂದರೆ ಗಂಟಲಿಗೆ ಇನ್ಫೆಕ್ಟ್ ಆಗ್ತಕ್ಕಂಥ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್. ಸೊ ಇವುಗಳನ್ನೆಲ್ಲ ಕೊಡೋದ್ರಿಂದ ಈ ರೀತಿ ಮಾರಕವಾದ ರೋಗಗಳನ್ನು ಮುಂದೆ ನಿಮ್ಮ ಮಗುವಿಗೆ ಬರೋದನ್ನ ನಾವು ಎಫೆಕ್ಟಿವ್ ಆಗಿ ತಡೆಗಟ್ಟಬಹುದು. ಮುಂದೆ ಮಗು 16ನೇ ವಯಸ್ಸಿಗೆ ಬರುತ್ತೆ. ಆವಾಗ ಮತ್ತೆ ನಾವೇನು ಕೊಡ್ತೀವಿ ಅಂದರೆ ಟೆಟನಸ್ಸು ಮತ್ತು ಡಿಫ್ತೀರಿಯಾ, TD ಅಂತ ಕರಿತೀವಿ, ಆ ವ್ಯಾಕ್ಸಿನನ್ನು ಕೊಡ್ತೀವಿ. ಇದು ಒಂದು ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲು, ಮಕ್ಕಳಿಗೆ ಕೊಡಿಸ್ಬೇಕಾದಂಥ ಒಂದು ಶೆಡ್ಯೂಲು. ನಾನು ಹೇಳಿದೆ ಮಕ್ಕಳಲ್ಲದೆ ನಾವು ಪ್ರೆಗ್ನೆಂಟ್ ವುಮೆನ್ಸಲ್ಲಿ ಕೊಡಬೇಕು ಅಂತ. ಪ್ರೆಗ್ನೆಂಟ್ ವುಮೆನ್ಸಲ್ಲಿ ಬಂದ್ಬಿಟ್ಟು ಮಹಿಳೆ ಯಾವಾಗ ಪ್ರೆಗ್ನೆಂಟ್ ಆಗ್ತಾರೆ ಅಂತ ಗೊತ್ತಾದಾಗ ಫಸ್ಟ್ TD ಕೊಡ್ತೀವಿ, that is tetanus ಮತ್ತು ಡಿಪ್ತೀರಿಯಾ ಕಂಬೈನ್ಡ್ ಇರ್ತಕ್ಕಂಥದ್ದು. 4 ವಾರಗಳ ನಂತರದಲ್ಲಿ TD second dose ಕೊಡ್ತೀವಿ. ಮಗುವಿಗೂ ಸಹ ಡಿಸೀಸ್ ಬರದಂತೆ ಇದು ರಕ್ಷಣೆ ಕೊಡುತ್ತೆ. ಇನ್ ಕೇಸ್ ಆ ಮಹಿಳೆ ಫಸ್ಟ್ ಪ್ರೆಗ್ನೆನ್ಸಿ ವಿದಿನ್ 3 ವರ್ಷದಲ್ಲೇ ಆಗಿತ್ತು ಅಂತ ಅನ್ಕೊಳ್ಳಿ, ಆಗ ಅವರು ಆಲ್ರೆಡಿ ಆ 2 ಡೋಸೇಜ್ ತಗೊಂಡಿದ್ರೆ ನೆಕ್ಸ್ಟ್ ಅವರು ಬೂಸ್ಟರ್ ವ್ಯಾಕ್ಸಿನ್ TD ಒಂದು ಡೋಸೇಜ್ ತಗೊಂಡ್ರೆ ಸಾಕಾಗುತ್ತೆ. ಅದು ಕಂಪ್ಲೀಟ್ ಕವರೇಜ್ನ ಕೊಡುತ್ತೆ, ಆ ಒಂದು ಮಹಿಳೆಗೆ ಆ ಇನ್ಫೆಕ್ಷನ್ಗಳಿಂದ ಪ್ರೊಟೆಕ್ಷನ್ ಕೊಡುತ್ತೆ. ಇದು ಪ್ರೆಗ್ನೆಂಟ್ ಮಹಿಳೆಯಲ್ಲಿ ಕೊಡಿಸ್ಬೇಕಾದಂತ ಒಂದು ಶೆಡ್ಯೂಲ್. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದ್ರೆ HPV, human papilloma viral ಇಂದ ಬರ್ತಕ್ಕಂಥ ರೋಗಗಳನ್ನ ತಡೆಗಟ್ಟಲು HPV vaccine ಅಂತ ಹೇಳಿ ಕೊಡ್ತೀವಿ. ಯೂಶ್ವಲಿ HPV ಅಂತಕ್ಕಂಥದ್ದು ಒಂದು ವೈರಸ್. ಇದು ಗಂಟಲಿನಲ್ಲಿ, ಬಾಯಲ್ಲಿ ಅಥವಾ ಮಹಿಳೆಯರಲ್ಲಿ ಗರ್ಭಕಂಠದಲ್ಲಿ, ಈವನ್ ಪುರುಷರಲ್ಲೂ ಕೂಡ ಜನಾಂಗಗಳಲ್ಲಿ ಕಾಣಿಸ್ಕೊಳ್ಳಬಹುದು. ಯೂಶಲಿ ಇದು ಎಲ್ಲಾ ಮಹಿಳೆಯರಲ್ಲೂ ಈ ವೈರಸ್ ಕಂಡು ಬರುತ್ತದೆ. ಬಟ್ ಕೆಲವೊಂದು ಮಹಿಳೆಯರಿಗೆ ಏನಾಗುತ್ತೆ ಅಂದ್ರೆ ಮುಂದೆ ಅದು ಗರ್ಭಕಂಠದ ಕ್ಯಾನ್ಸರ್ ಅನ್ನ ಪ್ರೊಡ್ಯೂಸ್ ಮಾಡೋ ಸಾಧ್ಯತೆಗಳಿರುತ್ತೆ. ಸೊ ಆ ಒಂದು ಗರ್ಭಕಂಠದ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅಂತ ನಾವೇನ್ ಕರಿತೀವಿ, ಆ ಕ್ಯಾನ್ಸರ್ನ ಮುಂದೆ ನಾವು ತಡೆಗಟ್ಟಲು ನಾವು ಆ ವ್ಯಾಕ್ಸಿನ್ ಅನ್ನು ಸಹ ಮಗುವಿಗೆ ಕೊಡೋದು ತುಂಬಾ ಪ್ರಯೋಜನಕಾರಿ. ಆಕ್ಚುಲಿ ಹೆಣ್ಮಕ್ಳಲ್ಲಿ ಈ ವ್ಯಾಕ್ಸಿನ್ ಎಲ್ಲಾ ಹೆಣ್ಮಕ್ಳಿಗೂ ಕೊಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಕೋರಿಕೆಯಲ್ಲಿ. ಆ ವ್ಯಾಕ್ಸಿನ್ ನಿಮಗೆ 2 ಡೋಸೇಜಲ್ಲಿ, ಅದು ಮಗು 9 ವರ್ಷದಿಂದ 14 ವರ್ಷದೊಳಗೆ ನಿಮ್ಮ ಮಗು ಇತ್ತು ಅಂದ್ರೆ ಎಟ್ ಪ್ರೆಸೆಂಟ್ ಅವರಿಗೆ ನೀವು 2 ಡೋಸೇಜ್ನ ಕೊಡಿಸ್ಬೇಕಾಗತ್ತೆ. ಇನ್ನು ಮಕ್ಕಳು 15 ವರ್ಷದಿಂದ ಅವರು 26 ವರ್ಷದಲ್ಲಿದ್ದಾರೆ ಅಂದ್ರೆ 3 ಡೋಸೇಜು HPV vaccine ನ ಕೊಡಬೇಕಾಗುತ್ತೆ. That is human papilloma virus vaccine for prevention of cervical cancer mainly. Next ವಯಸ್ಕರಲ್ಲಿ ನಾವು ಮೆನಿಂಜೋಕೋಕಲ್ ವ್ಯಾಕ್ಸಿನ್ ಅನ್ನ ತಗೊಂಡ್ರು ಕೂಡ ಇದರಿಂದ ನಾವು ಮೆದುಳು ಜ್ವರ ಎಲ್ಲ ಕಂಟ್ರೋಲ್ ಮಾಡ್ಕೋಬಹುದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಈ ವರ್ಷ 2025ರಲ್ಲಿ pilot program for adult BCG vaccination ನ ಸಹ ನಮ್ಮ ಸರ್ಕಾರ ತೆಗೆದುಕೊಂಡು ಬಂತು. ಇದೇನಕ್ಕಪ್ಪ ಅಂತಂದ್ರೆ, ಹೆಚ್ಚಿನ ಟ್ಯೂಬರ್ಕ್ಯುಲೋಸಿಸ್ ಕೇಸಸ್ ನ ಕಮ್ಮಿ ಮಾಡೋದು ಒಂದು, ಇನ್ನೊಂದು ಅದರಿಂದ ಆಗ್ತಕ್ಕಂಥ ಮರಣದ ಪ್ರಮಾಣವನ್ನ ಕಡಿಮೆ ಮಾಡೋದು. ಸೊ ಯಾರ್ಯಾರಲ್ಲಿ ಈ ಅಡಲ್ಟ್ BCG vaccination ನಾವು ಪ್ರಿಫರ್ ಮಾಡ್ತೀವಿ ಅಂತ ಅಂದ್ರೆ, ಈ ಲಾಸ್ಟ್ 5 ವರ್ಷದಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಬಂದಿರುತ್ತೆ, ಮತ್ತೆ ಅವ್ರ ಏಜು 60 ವರ್ಷಕ್ಕಿಂತ ದಾಟಿರ್ತಾರೆ, ಅವ್ರಿಗೆ ಮನೇಲಿ ಒಬ್ರು TB patient ಇರ್ತಾರೆ, ಕ್ಲೋಸ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀರಾ ಆ ವ್ಯಕ್ತಿಗಳಿಗೆ, ಅಥವಾ ಆ ಮನೇಲಿ ಕೇಸ್ ಇರಬೇಕು ಅಂತಾನೆ ಅಲ್ಲ, ಡಯಾಬಿಟಿಕ್ ಪೇಷಂಟ್ಸ್ಗೆ ಮತ್ತೆ ಟೊಬ್ಯಾಕೊ ಯೂಸ್ ಮಾಡ್ತಕ್ಕಂಥ ಪರ್ಸನ್ಸ್ಗೂ ಸಹ ನಾವು ಈ ಒಂದು ಅಡಲ್ಟ್ BCG vaccination ನ ಕೊಡಿಸ್ಬೇಕು ಅನ್ನೋದು ನನ್ನ ಇಲ್ಲಿ ಕೋರಿಕೆ. ಸೊ ನಾನು ಒಂದು ಇಲ್ಲಿ ಸೆಂಟೆನ್ಸ್ ಹೇಳಕ್ ಇಷ್ಟಪಡ್ತೀನಿ, "Prevention is better than cure." ನಾವು ರೋಗಗಳು ಬಂದ ಮೇಲೆ ಅದಕ್ಕೆ ಟ್ಯಾಬ್ಲೆಟ್ ಕೊಡೋದು, ಹಾಸ್ಪಿಟಲ್ಗೆ ಅಡ್ಮಿಷನ್ ಮಾಡಿಸೋದು, ಅದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ನಾವು ರೋಗಗಳನ್ನ ಅದರ ಬೇರಲ್ಲೇ ತೆಗೆದು ಹಾಕೋದು ತುಂಬಾ ಇಂಪಾರ್ಟೆಂಟು. ಅದಕ್ಕೋಸ್ಕರ ಏನೇನ್ ನಾನು ಇಮ್ಯುನೈಸೇಷನ್ ಶೆಡ್ಯೂಲ್ ಹೇಳಿದ್ದೀನ, ಅವೆಲ್ಲ ವ್ಯಾಕ್ಸಿನ್ಗಳನ್ನ ಕೊಡಿಸಿ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತಕ್ಕಂಥದ್ದು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಇದುವರೆಗೂ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವಲ್ಲಿ ವ್ಯಾಕ್ಸಿನ್ನ ಅಂದರೆ ಲಸಿಕೆಯ ಪಾತ್ರ ಈ ಕುರಿತು ಶಿವಮೊಗ್ಗದ ಸೂಕ್ಷ್ಮಾಣುಜೀವಿಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ವೇದಾವತಿ ಬಿಐ ಅವರಿಂದ ಮಾಹಿತಿಯನ್ನ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.